Hello everyone, welcome back to another video. With ಅಂದರೆ ಜೊತೆ ಅಂತ ನಮ್ಮೆಲ್ಲರಿಗೆ ಗೊತ್ತು, ರೈಟ್? ಈ ಒಂದು ವರ್ಡನ್ನು ಬಳಸಿ ಕೆಲವು ಚಿಕ್ಕ ಚಿಕ್ಕ ಇಂಗ್ಲಿಷ್ ವಾಕ್ಯಗಳನ್ನ ಪ್ರಾಕ್ಟೀಸ್ ಮಾಡೋಣ ಅಂತ. So let's get started. First one ನೋಡಿ, ವಿತ್ ಮೀ. ವಿತ್ ಮೀ ಅಂದರೆ ನನ್ನ ಜೊತೆ ಅಂತ ಅರ್ಥ. ನನ್ನ ಜೊತೆ ಅಂತ ಹೇಳ್ಬೇಕಂದ್ರೆ ಇಂಗ್ಲೀಷಲ್ಲಿ ವಿತ್ ಮೀ ಅಂತ ಹೇಳ್ತೀವಿ. ನೆಕ್ಸ್ಟ್ ಒನ್ ನೋಡಿ, ವಿತ್ you. With you ಅಂದರೆ ನಿನ್ನ ಜೊತೆ ಅಂತ ಅರ್ಥ ಅಥವಾ ನಿಮ್ಮ ಜೊತೆ ಅಂತ ಅರ್ಥ. ಯು ಅಂದರೆ ನೀವು ಅಥವಾ ನೀನು ಕೂಡ ಅಂತ ಆಗತ್ತೆ. Next one, with us. With us ಅಂದರೆ ನಮ್ಮ ಜೊತೆ ಅಂತ ಅರ್ಥ. ನಮ್ಮ ಜೊತೆ ಅಂತ ಹೇಳ್ಬೇಕಂದ್ರೆ with us. Next one, with them ಅಂದರೆ ಅವರ ಜೊತೆ. ಅವರ ಜೊತೆ ಅಂತ ಹೇಳ್ಬೇಕಂದ್ರೆ ಇಂಗ್ಲೀಷಲ್ಲಿ ವಿತ್ ದೆಮ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಒನ್, ವಿತ್ it ಅಂದರೆ ಇದರ ಜೊತೆ. ವಿತ್ that ಅಂದರೆ ಅದರ ಜೊತೆ. ಅದರ ಜೊತೆ ಅಂತ ಹೇಳ್ಬೇಕಂದ್ರೆ ಇಂಗ್ಲೀಷಲ್ಲಿ ವಿತ್ that ಅಂತ ಹೇಳ್ತೀವಿ. ನೆಕ್ಸ್ಟ್ ಒನ್, ವಿತ್ ಹಿಮ್ ಅಂದರೆ ಅವನ ಜೊತೆ. ವಿತ್ ಹಿಮ್ ಅಂದರೆ ಅವನ ಜೊತೆ. ವಿತ್ ಹರ್ ಅವಳ ಜೊತೆ. ವಿತ್ ಹೂಮ್ ಅಂದರೆ ಯಾರ ಜೊತೆ. ಯಾರ ಜೊತೆ ಅಂತ ಪ್ರಶ್ನೆ ಕೇಳಬೇಕಂದ್ರೆ ಇಂಗ್ಲೀಷಲ್ಲಿ ವಿತ್ ಹೂಮ್ ಅಂತ ಹೇಳ್ತೀವಿ. Next one, without. Without ಅಂದರೆ ಇಲ್ಲದೆ. ಇದಲ್ಲದೆ, ಅದಲ್ಲದೆ ಅಂತ ಹೇಳ್ತೀವಲ್ಲ, ಸೊ ಆ ರೀತಿಯಾಗಿ ಇಲ್ಲದೆ ಅಂತ ಹೇಳ್ಬೇಕಂದ್ರೆ ಇಂಗ್ಲೀಷಲ್ಲಿ ವಿತೌಟ್ ಅಂತ ಹೇಳ್ತೀವಿ. Next one, within. Within ಅಂದರೆ ಒಳಗಡೆ. Within 1 hour, within 2 hour, within 2 days, ಈ ರೀತಿಯಾಗಿ ಹೇಳ್ತೀವಲ್ಲ, ವಿತಿನ್ ಅಂದರೆ ಒಳಗಡೆ. ವಿತ್ ಲವ್ ಅಂದರೆ ಪ್ರೀತಿಯಿಂದ. I am giving this with love. ನಾನು ಇದನ್ನು ನಿಮಗೆ ಪ್ರೀತಿಯಿಂದ ಕೊಡ್ತಾ ಇದ್ದೀನಿ, ರೈಟ್? ಪ್ರೀತಿಯಿಂದ ಹೇಳ್ಬೇಕಂದ್ರೆ ಇಂಗ್ಲೀಷಲ್ಲಿ ವಿತ್ ಲವ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಒನ್, ವಿತ್ ಟೈಮ್ ಅಂದರೆ ಸಮಯದ ಜೊತೆಗೆ. ಸಮಯದ ಜೊತೆಗೆ ಹೇಳ್ಬೇಕಂದ್ರೆ ಇಂಗ್ಲೀಷಲ್ಲಿ ವಿತ್ ಟೈಮ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಒನ್ ನೋಡಿ, ವಿತ್ ಪ್ಲೆಷರ್ ಅಂದರೆ ಸಂತೋಷದಿಂದ. ಸಂತೋಷದಿಂದ ಅಂತ ಹೇಳ್ಬೇಕಂದ್ರೆ ಇಂಗ್ಲೀಷಲ್ಲಿ ವಿತ್ ಪ್ಲೆಷರ್ ಅಂತ ಹೇಳ್ತೀವಿ. ವಿತ್ ಅನ್ನ ಬಳಸಿ ನಾವು ಇನ್ನಷ್ಟು ವಾಕ್ಯಗಳನ್ನ ಕ್ರಿಯೇಟ್ ಮಾಡಿ ಪ್ರಾಕ್ಟೀಸ್ ಮಾಡಬಹುದು. ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಒಂದು ಟಾಸ್ಕ್ ಅನ್ನ ಕೊಡ್ತಾ ಇದ್ದೀನಿ. ವಿತ್ ಅನ್ನ ಬಳಸಿ ಎರಡು ವಾಕ್ಯಗಳನ್ನ ಕ್ರಿಯೇಟ್ ಮಾಡಿ ನನಗೆ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಪೇಜ್ಗೆ ಫಾಲೋ ಮಾಡುವುದನ್ನ ಮರೆಯಬೇಡಿ. Thank you.